ಜಂತು ಹುಳು ನಿರ್ಮೂ ನಿರ್ಮೂಲನಾ ಕಾರ್ಯಕ್ರಮ.
ಬರ್ರಿ ಕಡೆ
ಹಾ, ಏನೈತಿ ಇದು? ಜಂತು ಹುಳದ ಟ್ಯಾಬ್ಲೆಟ್ ಕೊಡಕ್ ಬಂದೀವಿ ನಾವು ನಿಮ್ಮ ಎಲ್ಲಾ ಮಕ್ಕಳಿಗೂನು. ಹಾ, ಎದಕ್ ತಗೋಬೇಕಿದ್ದ? ಆರ್ ತಿಂಗಳಿಗೆ ಒಂದ ಟ್ಯಾಬ್ಲೆಟ್ ತಗೋಬೇಕ. ಹಾ, ಒಂದ್ರಿಂದ ಮೂರ್ ವರ್ಷದ ಮಕ್ಕಳಿಗೆ ಅರ್ಧ ಅರ್ಧ ಹಾಕ್ಬೇಕವಿ. ನಿಮ್ ಮನೆಗೊಳದಾಗ ಇರ್ತಾವ, ಆಜು ಬಾಜು ಇರ್ತಾವ, ಗುರ್ತಿಲ್ಲಾರ ಅವ್ರು ಹಂಗ ಯಾವರೇ ಕೊಡ್ತಾರ ಗೌರ್ಮೆಂಟ್ದವ್ರ ಹೇಕಿಸಿಂದ ತಾಯಿ ತಂದೆ ಎತ್ತೆತ್ತಿ ಇಡ್ತಿರ್ತಾರ. ಏನ್ ನಾವು ಅಂಗನವಾಡಿಯಾಗ ಕೊಟ್ಟಿವು, ಕನ್ನಡ ಶಾಲೆಗಳ್ದಾಗ ಕೊಟ್ಟಿವು, ಎಲ್ಲಾ ಕಡೆ ಕೊಡಾಕತ್ತೀವು. ನೀವೇನೈತಿ ಮೂರ್ ಮೂರ್ ವರ್ಷದಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ ಪೂರ್ತಿ ಒಂದೊಂದ್ ತಗೊಳದೈತಿ. ಅದನ್ನ ಸೀಪೋದೈತಿ, ಒಂದ್ ಸೀಪ್ರಿ, ಇಲ್ಲಾತು ಕರ ಕರ ಕಡದ ನುಂಗ್ರಿ, ನುಂಗಂಗಿಲ್ಲ, ಗುಳಿಗೆಗತೆ ನುಂಗು ಹಂಗಿಲ್ಲ. ಹಾ, ಎಲ್ಲರಿಗೂ ತಿಳಿತು? ಇದರಿಂದ ಏನ್ ಪ್ರಯೋಜನ ಐತಿ, ಏನ್ ಉಪಯೋಗ ಐತಪ್ಪ ಅಂದ್ರ ರಕ್ತಹೀನತೆ ಇರ್ತೈತಿಲ್ಲ, ಆ ಅಪೌಷ್ಟಿಕ ಮಕ್ಳು ಎಷ್ಟು ತಿಂದ್ರು ಉಂಡ್ರು ಅವ್ರು ಬಡಕಿರೋದು, ಮೈ ಹಿಡಿಲಾರ್ದೆ ಇರೋದು ಇರ್ತಾರ, ಗುರ್ತಾಗ್ತೈತಿ. ಆಕ್ಟಿವ್ ಆಗಿರಂಗಿಲ್ಲ ಎಲ್ಲಾ ಮಕ್ಳಂಗ್ ನಿಮ್ಗತೆ ಎಲ್ಲಾ ತರ ಆಕ್ಟಿವ್ ಆಗಿರಂಗಿಲ್ಲ. ರಕ್ತಹೀನತೆ ಕೊರತೆ ಇರ್ತೈತಿ ಅವ್ರಿಗೆ. ಈ ಟ್ಯಾಬ್ಲೆಟ್ ಕೊಡೋದ್ರಿಂದ ಅವು ಜಂತು ಏನಿರ್ತಾವಲ್ಲ, ಜಂತ ಕಡೆ ಜಂತ್ ಸಾಯ್ತಾವಿ.
ಸಾಯ್ತಾವ್ ಸಾಯ್ತಾವು, ಮೋಷನ್ದಾಗ ಕ್ಲಿಯರ್ ಆಕಾವ್. ಇನ್ನೊಂದು ವೈಟ್ ಪ್ಯಾಚಸ್ ಆಗಿರ್ತೈತಿ ಇಲ್ಲೆಲ್ಲ. ನಾವೇನ್ ಮಾಡ್ತೀವಿ, ದೇವ್ರದೈತಿಪ್ಪ ಇದು, ನಮಗೇನೇನಿಲ್ಲ ದೇವ್ರದೈತಿ, ಹೋಗಿ ನಾವು ಹೂ ಆರಿಸ್ಬೇಕಂತ ನಿಮ್ಮ ಮನ್ಯಾಗ ಹೇಳ್ತಿರ್ತಾರ. ಆಲ್ಮೋಸ್ಟ್ ಹೇಳ್ಯಾರ ಈಗ ನಿಮಗ, ಅದೆಲ್ಲ ಸುಳ್ಳು. ಏನೈತಿ, ಅವು ವೈಟ್ ಪ್ಯಾಚಸ್ ಯಾಕೆ ಆಗಿರ್ತಾವ ಅಂದ್ರ ಒಳಗ್ ನಮಗ್ ಜಂತ್ ಇರ್ತಾವ ಅನ್ನೋ ಕಾರಣಕ್ಕ ಮ್ಯಾಗ ವೈಟ್ ಪ್ಯಾಚಸ್ ಕಾಣ್ತಿರ್ತಾವ. ಅದ್ರ ಸಂಬಂಧ ನೀವೇನ್ ಮಾಡ್ಬೇಕು, ಕಂಪಲ್ಸರಿ ಆರ್ ತಿಂಗಳಿಗೊಮ್ಮೆ ಜಂತಿನ ಗುಳಿಗೆ ತಗೊಳ್ಳಬೇಕ. ನೀವು ತಗೊಳ್ಳಾರ್ದ ಬಿಡ್ರಿ, ನೀವು ಒಂದ್ ವರ್ಷ ಬೇಕಾದ್ರ ನೋಡ್ರಿ ನಿಮ್ಮಲ್ಲಿ ಯಾವ ಪೌಷ್ಟಿಕತೆ, ಸುಸ್ತಾಗೋದು, ವಾಂತಿ ಬಂದಂಗ ಆಗೋದು, ಊಟ ಸೇರ್ಲಾರ್ದು, ಒಂಥರ ನಾವು ಮನುಷ್ಯನ ಅಲ್ಪ ಅನ್ನೋಂಗ ಆಗ್ಬಿಡ್ತೈತಿ. ನಾವು ಜಂತ್ ಹುಳದ ಗತಿನ ಆಗ್ಬಿಡ್ತೀವಿ ಅದನ್ನ ನಾವು ತಗೋಲಿಕ್ಕಂದ್ರ. ಅದನ್ನ ಜಂತ್ ಹುಳ ನಿವಾರಣೆ ಮಾಡ್ಸಂದ್ ಯಾಕೆ ತಗೋತೀವಪ್ಪ ಅಂದ್ರ ನಾವು ಸ್ವೀಟ್ ತಿಂತೀವಿ, ಮತ್ತ ನೀರ್ ಸಿಕ್ಕದ ನೀರ್ ಕುಡಿತೀವಿ. ಇವ ನೀರತ್ತ ಏನಲ್ಲ, ಎಲ್ಲಾ ತರ ನೀರ್ ಕುಡಿದು ಸ್ವೀಟ್ಸ್ ತಿನ್ನೋದು ಮಾಡ್ತೀವಲ್ಲ, ಅದ್ರ ಸಂಬಂಧ ಅದಕ್ಕೆ ಅದನ್ನ ಕೊಡ್ತೀವಿ ನಾವು ಜಂತಿನ ಗುಳಿಗೆ ಕೊಟ್ಟಿವಿ ಅಂದ್ರೆ ನಮ್ಮಲ್ಲಿ ಪೌಷ್ಟಿಕಾಂಶ ಹೆಚ್ಚಾಕತಿ, ಅಪೌಷ್ಟಿಕತೆ ಕಡಿಮೆ ಆಕತಿ. ಅದ್ರ ಸಂಬಂಧ ಜಂತುವಿನ ಗುಳಿಗೆ ಆರು ತಿಂಗಳೊಮ್ಮೆ ನೀವು ತಗೋರಿ, ನಿಮ್ಮ ಮನ್ಯಾಗಿರೋ ಮಕ್ಳು ಸಣ್ಣ ಮಕ್ಳಿಗೂ ಕೊಡ್ರಿ, ನಿಮ್ಮ ಅಪ್ಪ ಅವ್ರಿಗೂ ಕೊಡ್ರಿ ಗುಳಿಗೆ ಒಂದೊಂದು ನಡಿತೈತಿ. ಕರ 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 ತಿಂದ ನುಂಗ್ರಿ, ಮ್ಯಾಲ ನೀರು ಕುಡೀರಿ. ಅದು ಹೆಂಗ್ ಇರ್ತೈತಿ, ಸ್ವೀಟ್ ಇರ್ತೈತಿ ಅದು ಗುಳಿಗೆ, ಕೈ ಇರಂಗಿಲ್ಲ, ಏನೂ ಇರಂಗಿಲ್ಲ, ಸ್ವೀಟಿನಂಗೆ ಇರ್ತೈತಿ. ತಿನ್ರಿ. ಸಣ್ಣ ಮಕ್ಳಿಗೆ ಚೀಪಾ ಕೊಡ್ರಿ. ನಿಮ್ಮ ಮನ್ಯಾಗ ಮಕ್ಳಿಗೆ ಚೀಪಾಕು ಆಗ್ಲಿಕ್ಕಂದ್ರ ಒಂದ್ ಚಮಚ ನೀರ್ನ್ಯಾಗ ಕರಗಿಸಿ ಕೊಡ್ರಿ ಅರ್ಧ. ಹ್ಮ್
ಎಲ್ಲರಿಗೂ ತಿಳಿತು? ಹಾ, ಈ ನಿಮ್ಮ ಆಜು ಬಾಜು ಎಲ್ಲಾ ಅಂಗನವಾಡಿಗಳದಾಗೂ ಕೊಟ್ಟಿವ್, ಸ್ಕೂಲ್ದಾಗೂ ಕೊಟ್ಟಿವ್. ಯಾರೇ ಹೊಟ್ಟೆ ನುಸ್ತೈತಂದ್ರು ನಿಮ್ಮಲ್ಲಿ ತಾಯಿ ತಂದಿ ಅಕ್ಕ ತಮ್ಮ ಯಾರೇ ಬೇಕಂದ್ರು ಅಲ್ಲಿ ಇಸದ್ ಕೊಡ್ರಿ, ಕೊಡ್ತಾರೆ, ಎಕ್ಸ್ಟ್ರಾನ ಕೊಟ್ಟು ಬಂದಿರ್ತೀವಿ. ಸ್ಟಾಪ್ ಮಾಡೋರಿ ಸರ್. ಧನ್ಯವಾದಗಳು.
ಇಲ್ಲ ಕಾಯಿಪಲ್ಲೆ ತಿಂದು ಹೆಸರು ಬರ್ಸ್. ದುರ್ಗವ್ವ, ಅಡ್ಡ ಹೆಸ್ರೇನು?
ಆ ಮಾಡು.
ಸೂರಿ. ಕಾಯಿಪಲ್ಯ ತಿನ್ಬೇಕು ನೋಡ್. ಹಾ ಪಿ, ಸರಿ ಊಟ ಮಾಡಿ ಇರ್ಲಿಕ್ಕೆ ಟ್ಯಾಬ್ಲೆಟ್ ತಗೋಬೇಕಾಕೈತಿ.
ಕೈ ತೋರ್ಸು.
ಹಾ, ಹೋಗ್. ನಿನ್ನ ಹೆಸರೇನವ? ಹಾ ಮಾಡು.
ಏನ್ ತ್ರಾಸ ಐತಿ?
ಟೇಬಲ್ ಮೇಲೆ ಕುಂದಿರ್ಬೇಕು.
ಏನ್ ತ್ರಾಸ ಐತಿ?
ಉಗುರು ಕಟ್ ಮಾಡ್ಕೋಬೇಕೇನ?
ಅಲ್ಲಿ
ಅಲ್ಲ ಸಿರ್ಬಾರ್ದು ಉಗುರು.
ನೀರ್
ಚಂದ ಬ್ರಷ್ ಮಾಡಿ. ಹೆಸರೇನಂದಿ?
ಅಲ್ಲಿ ಹೋಗು.
ಹ್ಮ್ ಹ್ಮ್
ಆ ಮಾಡು.
ಬೋರಣ್ಣವರ. ಹೋಗಮ್ಮ.
ನಾಲ್ಗೆ ತೆಗಿ.
ನಿನ್ನ ಹೆಸರೇನಪ್ಪಿ? ಆ ಮಾಡು, ಪೂರಾ ಮಾಡು.
ಅಲ್ಲ, ಏನ್ ತ್ರಾಸ ಐತಿ?
ಹಾ, ಚಾಕ್ಲೇಟ್ ತಿನ್ಬಾರ್ದು. ಹಾ, ಊಟ ಆದ್ಮೇಲೆ ಬಾಯಿ ಮುಕ್ಕಳಿಸಿ ಉಗುಳ್ಬೇಕು.
ನಿನ್ ಹೆಸರು ಹೇಳು.
ಹ್ಮ್ ಬ್ರಷ್ ಮಾಡ್ತೇನೆ ದಿವ್ಸ? ಮಾಡ್ತಿ?
ಹೆಸರು ಹೇಳಪ್ಪ.
ಹಾ ಮಾಡು. ಗಂಟ್ಲು ಬ್ಯಾನಕೈತಾನ ಇಲ್ಲ?
ಪಾರ್ವತಿ
ಹಾ, ನೀವು ಜೋರ ಮಾಡು. ನಾಲ್ಗೆ ಹೊರಗೆ.
ಅರ್ಜುನ್. ಅಡ್ರೆಸ್ ಏನ? ಹೋಗ್ ಕೊಡು. ಚೆಕ್ ಮಾಡಿಸ್ಕೊಂಡವ್ರ ಇಲ್ಲೇ ಕೊಡ್ಬೇಕ. ನೀ ಚೆಕ್ ಮಾಡಿಸ್ಕೊಂಡಿಲ್ಲ?
ಜ್ವರ ಬಂದಿದ್ವನ?
ನಿಂದ ಏನೂ ಇಲ್ಲ, ಹೋಗ್.
ಹಾ,
ಹೋಗಮ್ಮ, ಬಾ. ಏನ್ ತಿನ್ನಾತಿ?
ಅದೇ ಗಂಟ್ಲು ದವಾಖಾನೆಗೆ ತೋರಿಸ್ಬೇಕೇನ? ಹೆಸರೇನಂದಿ? ಸತ್ಯವ. ಸಂತೋಷ್. ಅಡ್ಡ ಹೆಸ್ರೇನು?
ಆ ಮಾಡು, ನಾಲ್ಗೆ ತೆಗಿ.
ರಾಮ್ ಶೆಟ್ಟರ.
ಏನ್ ತ್ರಾಸ ಐತಿ? ಕೈ ಸೋರ್ತಾವು? ಕೈ ತೋರ್ಸು.
ನೆಕ್ಸ್ಟ್ ದೀಪಿ.
ಗೊತ್ತಾತು?
ಕಣ್ಣೆ ಆದರನ?
ನೀನ್ ಚೆಕ್ ಮಾಡಿಸ್ಕೊಂಡಿ?
ಹೋಗ್ತಿಲ್ಲ.
ಆ ಮಾಡು.
ಬ್ಯಾನಿ ಐತಿ ಹೊಟ್ಟಿ? ಯಶೋದ.
ನಾಲ್ಗೆ ತೆಗಿ.
ಯಶೋದ,
ಕೈ ತೋರ್ಸಮ್ಮ.
ನಿಂದ ಏನ್ ತ್ರಾಸ ಐತಿ ನಿನಗ? ಏನಿಲ್ಲಲ್ಲ?
ನಿನ್ ಹೆಸರು ಹೇಳಮ್ಮ.
ಹ್ಮ್